ನಿನ್ನಂಗೆ ನಿನ್ ಟೀಮ್ ಕಡೆ ಬಾ, ಕುತ್ಕೋ ಬಾ. ಯಾಕೆ ನಿಂದ್ರಿಸಿದ್ದೆ ಅಂತಂದ್ರೆ, ಈ ಗಿಗ್ ಅಂತಕ್ಕಂಥದ್ದು ನೂತನವಾದಂತ ಬಿಲ್ ಇದೆ. ನಿಮಗೆ ಮಾಹಿತಿ ಕೊಡಬೇಕೆಂಬ ಉದ್ದೇಶಕ್ಕಾಗಿ. ಈಗ ನಾವು ಸಿಟಿಗಳಲ್ಲಿ ಬಂದಿರ್ತಾರೆ, ಇಲ್ಲಿ ಬಹುತೇಕ ಮುಂದೆ ಬರ್ತಕ್ಕಂಥ ಪ್ರಾರಂಭ ಆಗತ್ತೆ. ಈ ಕಡೆ ಭಾಗದಲ್ಲಿ ಆಲ್ರೆಡಿ ಲಾಜಿಸ್ಟಿಕ್ಸ್ ಪಾರ್ಕ್ ಚಾಲು ಆಗಿದೆ. ಅಮೆಝಾನ್ ಇಂದ ಇಲ್ಲಿ ಡೆಲಿವರಿ ಆಗ್ತಿರ್ಬೋದು ಜಿಲ್ಲೆ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ. ಯಾರು ಮನೆ ಮನೆಗೆ ಆನ್ಲೈನ್ ಮುಖಾಂತರ ತಲುಪಿಸ್ತಾರೆ ನಮಗೆ, ಅದಕ್ಕೆ ನಾವು ಗಿಗ್ ಎಕಾನಮಿ ಅಂತ ಕರಿತೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕರಿಂದ ಐದು ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ. ನೀತಿ ಆಯೋಗ ರಿಪೋರ್ಟ್ ಪ್ರಕಾರ ಇಡೀ ಭಾರತ ದೇಶದಲ್ಲಿ ನಮ್ಮ ಮುಂದೆ ಬರ್ತಕ್ಕಂಥ ಸುಮಾರು ಮೂವತ್ತು ಲಕ್ಷ ಜನ ಈ ಒಂದು ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಾಧ್ಯತೆ ಇದೆ. ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾರಿಗೆ ಈಗ ಅಪಘಾತದಲ್ಲಿ ಅಪಾಯಗೊಂಡು ಜೀವ ಮರಣ ಆದ್ರೆ ಅವ್ರಿಗೆ ದುಡ್ಡನ್ನು ಕೊಡ್ತಾ ಇದೀವಿ. ಡಿಸಬಿಲಿಟಿ ಆದ್ರೆ ಅವರಿಗೆ ದುಡ್ಡನ್ನು ಕೊಡ್ತಾ ಇದೀವಿ. ಅದು ನಮ್ಮ ಆಯೋಗದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಮೊದಲನೇ ಬಾರಿಗೆ ನಮ್ಮ ಸರ್ಕಾರ ಬಂದ ತಕ್ಷಣ ನಾವು ಅನೌನ್ಸ್ ಮಾಡಿರ್ತಕ್ಕಂಥದ್ದು. ಆದ್ರೆ ಈಗ ಗಿಗ್ ಬಿಲ್ ಮುಖಾಂತರ ಎವ್ರಿ ಟ್ರಾನ್ಸಾಕ್ಷನ್ ಮೇಲೆ ನಾವು ಸೆಸ್ ಕಲೆಕ್ಟ್ ಮಾಡ್ತಾ ಇದೀವಿ. ಪತ್ರಿಕಾ ಮಾಧ್ಯಮದವರು ದಯವಿಟ್ಟು ಕೇಳಿಸ್ಕೋಬೇಕು. ಆನ್ ಎವ್ರಿ ಟ್ರಾನ್ಸಾಕ್ಷನ್, ಟ್ರಾನ್ಸಾಕ್ಷನ್ ಅಂತಂದ್ರೆ ಏನು? ನಾವು ಗೂಡ್ಸ್ ವ್ಯಾಲ್ಯೂ ಮೇಲೆಲ್ಲ, ಟ್ರಾನ್ಸ್ಪೋರ್ಟ್ ಆಗಿರ್ತಕ್ಕಂಥ ವ್ಯಾಲ್ಯೂ ಏನಿದೆ ಆ ವ್ಯಾಲ್ಯೂ ಮೇಲೆ. For example, A to B distance ಹತ್ತು ಕಿಲೋಮೀಟರ್ ಇದ್ರೆ, ಉದಾಹರಣೆಗೆ ಸ್ವಿಗ್ಗಿನಲ್ಲಿ ನಾವಾಗ್ಲಿ ನೀವಾಗ್ಲಿ ಒಂದು ದೋಸೆನ ಆರ್ಡರ್ ಮಾಡಿದ್ರೆ, ಅವನು ಹೋಟೆಲ್ ಇಂದ ಮನೆಗೆ ತರ್ತಕ್ಕಂಥ ಟ್ರಾನ್ಸ್ಪೋರ್ಟ್ ಚಾರ್ಜ್ ಏನಿದೆ, it's not on the goods, ಅದು it's not on the product, it's not on the food. ನಾವೇನ್ ಆರ್ಡರ್ ಮಾಡಿರ್ತೀವಿ ಆ ಟ್ರಾನ್ಸ್ಪೋರ್ಟ್ ವ್ಯಾಲ್ಯೂ ಮೇಲೆ ನಾವು ಒಂದರಿಂದ ಐದು ಪರ್ಸೆಂಟ್ ವರೆಗೆ ನಾವು ಅದು, ಯಾಕಂದ್ರೆ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳು ಬೇರೆ ರೀತಿಯಾದಂತ ಬಿಸ್ನೆಸ್ ಇದೆ. ಅರ್ಬನ್ ಕ್ಲಾಪ್ನವರು ಸರ್ವಿಸ್ ಬೇಸ್ ಬಿಸ್ನೆಸ್ ಇದೆ, ಕೆಲವೊಂದು ಟ್ರಾನ್ಸ್ಪೋರ್ಟ್ ಬೇಸ್ ಬಿಸ್ನೆಸ್ ಇದೆ. ಹಂಗಾಗಿ ಒನ್ ಟು ಫೈವ್ ಪರ್ಸೆಂಟ್ ವರೆಗೆ ವೇರಿಯೇಷನ್ ಇದೆ. ಆವರೇಜ್ ಸುಮಾರು ಒನ್ ಪಾಯಿಂಟ್ ಟೂ ಪರ್ಸೆಂಟ್ ಇಂದ ಒನ್ ಪಾಯಿಂಟ್ ಫೈವ್ ಪರ್ಸೆಂಟ್ ವರೆಗೆ ಆವರೇಜ್ ನಾವು ಸೆಸ್ನ ಕಲೆಕ್ಟ್ ಮಾಡ್ತೀವಿ. ಈ ಸೆಸ್ ಕಲೆಕ್ಟ್ ಆಗೋದ್ರ ಮುಖಾಂತರ ನೂರಾರು ಕೋಟಿ ನಮಗೆ ದುಡ್ಡು ಬರ್ತದೆ. ದುಡ್ಡು ಬಂದ ನಂತರ ಯಾವ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಯಾವ ಮೋಟಾರ್ ಸೈಕಲ್ ಓಡಿಸ್ತಾ ಇದ್ದಾನೆ, ಯಾರು ಆಟೋ ಓಡಿಸ್ತಾರೆ, ಅವರು ದಿನಕ್ಕೆ ಇಪ್ಪತ್ತು ಸಿಗರೆಟ್ ಸೇದ್ತಾರೆ. ಬರೀ ಸಿಗ್ನಲ್ ಅಲ್ಲಿ ನಿಂತ್ಕೊಂಡ್ರೆ ಆ ಧೂಳ, ಕಾರ್ಬನ್ ಡೈಆಕ್ಸೈಡ್, ನಾವು ಪಾರ್ಟಿಕಲ್ ಮೆಟೀರಿಯಲ್ ಅಂತ ಹೇಳ್ತೀವಿ, ಆ ಸಬ್ಸ್ಟೆನ್ಸ್ ಪಾರ್ಟಿಕಲ್ ಮೆಟೀರಿಯಲ್ ಇಂದ ಅದು ಕುಡಿಯೋದ್ರ ಮುಖಾಂತರ ಅವನು ಕೇವಲ ಹತ್ತರಿಂದ ಹದಿನೈದು ವರ್ಷ ಕೆಲಸ ಮಾಡಿದ್ರೆ ಅವನು ಹತ್ತು ವರ್ಷ ಲೈಫ್ ಕಾಂಪ್ರಮೈಸ್ ಮಾಡ್ತಾನೆ ಅಂತ ಮನಗೊಂಡಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸರ್ಕಾರ, ನಾವು ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಪ್ರಪ್ರಥಮದಲ್ಲಿ ನಮ್ಮ ಮುಂದ್ಗಡೆ ಗಿಗ್ ಗಿಗ್ ಎಕಾನಮಿನಲ್ಲಿ ಕೆಲಸ ಮಾಡ್ತಕ್ಕಂಥ ಯಾರೇ ಇದ್ರು, ವಿಶೇಷವಾಗಿ ಸಿಟಿಯಲ್ಲಿ ಬಂದಿರ್ತಾರೆ ಹುಡುಗರು, ಓದ್ಕದಲ್ಲಿ ಓದ್ಕಲಿಕ್ಕೆ ಬಂದಿರ್ತಾರೆ, ಇದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾರೆ, ಅವ್ರಿಗೆ ಅನುಕೂಲ ಆಗ್ಲಿ, ಅವರಿಗೆ ಮುಂದೆ ಭವಿಷ್ಯ ಸಿಗಲಿ, ಓದ್ಲಿಕ್ಕಾಗಿರ್ಲಿ, ಅವರಿಗೆ ಹೆಲ್ತ್ ಇಶ್ಯೂಸ್ ಆಗಿರ್ಲಿ, ಅವ್ರ ಮಕ್ಕಳಿಗಾಗಿರ್ಲಿ ಅನುಕೂಲ ಆಗ್ತಕ್ಕಂಥ ಕಾರ್ಯಕ್ರಮ ಈ ಗಿಗ್ ಬಿಲ್ ಆಗ್ತಾ ಇದೆ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಟ್ರಾನ್ಸ್ಪೋರ್ಟ್ ಬಿಲ್ ಅನ್ನ ಮಾಡಿದ್ದೇವೆ.
ನಾವು ನಿಮಗೆ ಮಾಹಿತಿ ಇರ್ಬೇಕು. ಟ್ರಾನ್ಸ್ಪೋರ್ಟ್ ಬಿಲ್ ನಲ್ಲಿ ಯಾರು ಬರ್ತಾರೆ ಅಂತಂದ್ರೆ, ಯಾರ್ಯಾರು ಆಟೋ ರಿಕ್ಷಾ ಡ್ರೈವರ್, ಯಾರು ಕಮರ್ಷಿಯಲ್ ಲೈಸೆನ್ಸ್ ಡ್ರೈವರ್ಸ್ ಗಳಿದ್ದಾರೆ, ಆಟೋ ರಿಕ್ಷಾ ಡ್ರೈವರ್ಸ್, ಕ್ಲೀನರ್ಸ್ಗಳು, ಫೋರ್ not seven driver, tractor ಡ್ರೈವರ್ಗಳು ಇರ್ಬೋದು, ಬಸ್ ಡ್ರೈವರ್ಗಳು ಇರ್ಬೋದು, ಲಾರಿ ಡ್ರೈವರ್ಗಳು ಇರ್ಬೋದು, ನಿಮಗೆ ಗ್ಯಾರೇಜ್ ಮೆಕ್ಯಾನಿಕ್ಸ್ ಇರ್ಬೋದು, ಟೈರ್ ರಿಟ್ರೇಡಿಂಗ್ ಶಾಪ್ಸ್ ಇರ್ಬೋದು, ರಿಮೋಟ್ ಮಾಡ್ತಕ್ಕಂಥವ್ರು, ಪೇಂಟಿಂಗ್ ಮಾಡ್ತಕ್ಕಂಥವ್ರು, ಎಲೆಕ್ಟ್ರಿಷಿಯನ್ಸ್ಗಳು, ಲಾಜಿಸ್ಟಿಕ್ಸ್, ಈಗ ಶೋರೂಮ್ ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಲಾಜಿಸ್ಟಿಕ್ಸ್ ಕಂಪ್ನಿಯಲ್ಲಿ ರಿಲೇಟೆಡ್ ಟು ಲಾಜಿಸ್ಟಿಕ್ಸ್ ಅಂತ ಏನ್ ಹೇಳ್ತೀವಿ, ಅದ್ರಲ್ಲಿ ಯಾರು ಕೆಲಸ ಮಾಡ್ತಾರೆ ಅವರೆಲ್ಲ ಈ ನಮ್ಮ ಟ್ರಾನ್ಸ್ಪೋರ್ಟ್ ಬೋರ್ಡ್ ನಲ್ಲಿ ಬರ್ತಾರೆ. ಇಲ್ಲಿವರೆಗೆ ಸುಮಾರು ಹನ್ನೊಂದು ಲಕ್ಷ ಜನ ಆಲ್ರೆಡಿ ನೋಂದಾಯಿತ ಆಗಿದ್ದಾರೆ. ನಮ್ಮ ಅಂದಾಜಿರ್ತಕ್ಕಂಥದ್ದು ಸುಮಾರು ಇಪ್ಪತ್ತೈದು ಲಕ್ಷ ಜನ ಕರ್ನಾಟಕದಲ್ಲಿದ್ದಾರೆ. ಇವರೆಲ್ಲರಿಗೆ ಕಾರ್ಡ್ ಅನ್ನು ಕೊಡ್ತೀವಿ. ಪ್ರಪ್ರಥಮ ಬಾರಿಗೆ ಈ ಬೋರ್ಡ್ ಚಾಲಾಗಿದೆ. ಈಗ ಮೊನ್ನೆ ತಾನೇ ನಿಮ್ಮ ಜಿಲ್ಲೆಯಲ್ಲಿ ಸುಮಾರು ಎಂಟು ಜನ ತೀರ್ಕೊಂಡು ಹೋದ್ರು ಟ್ರಾನ್ಸ್ಪೋರ್ಟ್ ನಲ್ಲಿ. ಅವ್ರಿಗೆ ಐದು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಯಾರು ಡ್ರೈವರ್ಗಳು ಜೀವನವನ್ನು ಕಳ್ಕೊಂಡಿದ್ದಾರೆ, ತಲಾ ಐದು ಲಕ್ಷ ರೂಪಾಯಿ ಕೊಡ್ತಕ್ಕಂಥದ್ದು ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ. ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ತಮ್ಮ ಗಮನಕ್ಕಿರಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ಇರ್ತಕ್ಕಂಥ ಎಲ್ಲಾ ಇಲ್ಲಿ ಸಭಿಕರು, ವಿಶೇಷವಾಗಿ ಟ್ರೇಡ್ ಯೂನಿಯನ್ ಇರ್ತಕ್ಕಂಥ ಅಧ್ಯಕ್ಷರುಗಳು ಮುತುವರ್ಜಿ ವಹಿಸಿ ಇದನ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀವಿ. ಇನ್ನೊಂದು ಬಿಲ್ಲು ಸಿನಿ ಬಿಲ್ ತಂದಿದ್ದೇವೆ. ಸಿನಿ ಬಿಲ್ ಅಂತಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಕೋಟಿಯಷ್ಟು ಜನ ಪಿಕ್ಚರ್ ನೋಡ್ಲಿಕ್ಕೆ ಹೋಗ್ತಾರೆ. ಆ ನಾಲ್ಕು ಕೋಟಿ ಜನ ಪಿಕ್ಚರ್ ನೋಡ್ಲಿಕ್ಕೆ ಏನ್ ಹೋಗ್ತಾರೆ, ಅದ್ರ ಮೇಲೆ ನಾವು ಒಂದ್ ರೂಪಾಯಿ ಅಥವಾ ಎರಡು ರೂಪಾಯಿ ಸೆಸ್ ಅನ್ನ ಕಲೆಕ್ಟ್ ಮಾಡ್ತೀವಿ. ಆ ಸೆಸ್ ಕಲೆಕ್ಟ್ ಆಗಿರ್ತಕ್ಕಂಥ ದುಡ್ಡು ಏನಿದೆ ಸಹಭಾಗಿತ್ವವಾಗಿ ಸರ್ಕಾರ ಕೊಡುತ್ತೆ. Fifty percent will come from cess and fifty percent will go from the government kitty. ಈ ದುಡ್ಡು ಕಲೆಕ್ಟ್ ಮಾಡಿ ಯಾರು ಸ್ಟಂಟ್ ಮ್ಯಾನ್ ಇದ್ದಾರೆ, ಯಾರು ಮೇಕಪ್ ಆರ್ಟಿಸ್ಟ್ ಇದ್ದಾರೆ, ಯಾರು ಸೈಡ್ ಡ್ಯಾನ್ಸರ್ಸ್ ಇದ್ದಾರೆ, ದಿನ ಕೂಲಿಗರು ಬಹಳ ಹೋಗ್ತಾರೆ ಫಿಲಿಂ ಇಂಡಸ್ಟ್ರಿನಲ್ಲಿ, ದಿನಕ್ಕೆ ಡೈಲಿ ವೇಜಸ್ ಆಗಿ ಹೋಗ್ತಕ್ಕಂಥ ಆಡಿಯನ್ಸ್ಗಳಿದ್ದಾರೆ, ಟಿವಿ ಸೀರಿಯಲ್ಸ್ ಕೆಲಸ ಮಾಡ್ತಕ್ಕಂಥವ್ರು, ಪೌರಾಣಿಕ ನಾಟಕ, ಡ್ರಾಮಾ, ಆಮೇಲೆ ನಮ್ಮ ನಮ್ಮ ಕನ್ನಡ ಹಾಗೂ ಸಂಸ್ಕೃತಿ ಇಲಾಖೆಯ ಜೊತೆ ಯಾರ್ಯಾರು ಜನ ಅಕ್ರಿಡಿಟೇಷನ್ ಆಗಿದ್ದಾರೆ, ಇಡೀ ಕರ್ನಾಟಕ ರಾಜ್ಯದಂತ ಸುಮಾರು ಎರಡು ಲಕ್ಷಕ್ಕೂ ಜನ ಏನು ಈ ಒಂದು ವ್ಯವಸ್ಥೆಯಲ್ಲಿ ಬರ್ತಾರೆ, ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ ಇದೆ. ತಮ್ಮ ಗಮನಕ್ಕಿರ್ಲಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀವಿ. ಇದೆಲ್ಲ ನೂತನವಾಗಿ ತಂದಿರತಕ್ಕಂಥ ಬಿಲ್ಲು. ಡೊಮೆಸ್ಟಿಕ್ ಬಿಲ್ ಅಂತ ತರ್ತಾ ಇದೀವಿ. ಡೊಮೆಸ್ಟಿಕ್ ಬಿಲ್ ಅಂತಂದ್ರೆ ಏನು? ಯಾರು ಹೆಣ್ಮಕ್ಳು ಮನೆಯಲ್ಲಿ ಬಂದು ಕೆಲಸ ಮಾಡ್ತಾರೆ ಸಿಟಿಗಳಲ್ಲಿ, ಅವರು ಒಂದು ಮನೆಯಿಂದ ಇನ್ನೊಂದು ಮನೆ ಇನ್ನೊಂದು ಮನೆಗೆ ಹೋಗ್ತಾರೆ. ಪಾತ್ರೆ ಸಾಮಾನಾಗಿರ್ಲಿ, ಅಡಿಗೆ ಆ ಪಾತ್ರೆ ಸಾಮಾನು ತೊಳೆದಾಗಿರ್ಲಿ, ಅಥವಾ ಅಡಿಗೆ ಮಾಡೋದಾಗಿರ್ಲಿ, ಮನೆ ಕೆಲಸ ಮಾಡೋದಾಗಿರ್ಲಿ, ಲಾಂಡ್ರಿ ಕೆಲಸ ಮಾಡ್ತಕ್ಕಂಥದ್ದು ಏನಿದ್ದಾರೆ ನಮ್ಮ ಅಕ್ಕ ತಂಗಿಯಂದ್ರು, ಏನು ಬಡವರು ಬಡತನ ರೇಖೆಯಿಂದ ಸಿಟಿಗಳಿಗೆ ಬಂದು ಕೆಲಸ ಮಾಡ್ತಾ ಇರ್ತಾರೆ, ಅವರಿಗಾದಂತ ವಿಶೇಷವಾದಂತ ಬಿಲ್ಲು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ತರ್ತಾ ಇದೀವಿ. ಕರ್ನಾಟಕ ರಾಜ್ಯದಲ್ಲಿ ಡೊಮೆಸ್ಟಿಕ್ ವರ್ಕರ್ ಬಿಲ್ ಅಂತಂದ್ರೆ ಯಾರೇ ನಮ್ಮ ಅಕ್ಕ ತಂಗಿಯಂದ್ರು ಎಲ್ಲೇ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಇನ್ನು ಮುಂದ್ಗಡೆ ಅವರಿಗೆ ಸಾಮಾಜಿಕ ಭದ್ರತೆ ಕೊಡ್ತಕ್ಕಂಥ ಕಾರ್ಯಕ್ರಮ ಭಾರತ ದೇಶದಲ್ಲಿ ಎಲ್ಲ ಇದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ಹೇಳ್ತಾ ಇದೀವಿ. ಇದು ಕಾಶಪ್ಪನವ್ರದ್ದು ಕೂಡ ನಮಗೆ ಸ್ವಲ್ಪ ತೂಕ ಬೇಕಾಗತ್ತೆ ಮುಂದೆ. ಇದು ಔಟ್ಸೋರ್ಸ್ ಎಂಪ್ಲಾಯ್ಮೆಂಟ್ ಬಗ್ಗೆ ಬಹಳ ದೊಡ್ಡ ಸಮಸ್ಯೆ ಇದೆ. ಸುಮಾರು ಮೂವತ್ತ್ ಮೂರು ಇಲಾಖೆಯಲ್ಲಿ, ನಮ್ಮ ಇಲಾಖೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಹೊರಗುತ್ತಿಗೆ ನೌಕರರನ್ನ ಸೊಸೈಟಿ ಮುಖಾಂತರ, ಜಿಲ್ಲೆ ಮುಖಾಂತರ ತರಬೇಕಂತಕ್ಕದಕ್ಕೆ ನಮ್ಮ ಇಲಾಖೆಯಿಂದ ನಾವು ಆಲ್ರೆಡಿ ಕ್ಯಾಬಿನೆಟ್ ಬಂದಿದೆ. ಎರಡು ಬಾರಿ ಕ್ಯಾಬಿನೆಟ್ ಸಬ್ ಕಮಿಟಿಯಿಂದ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕ್ಯಾಬಿನೆಟ್ ಬರುತ್ತೆ. ನಿಮ್ದೆಲ್ಲರೂ ಶಾಸಕರ ಒತ್ತಡ ಕೂಡ ಬೇಕು. ಏನಾಗಿದೆ ಅಂತಂದ್ರೆ, ಈ ಔಟ್ಸೋರ್ಸ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಏಜೆನ್ಸಿ ಓನರ್ ಬೆಂಗಳೂರಿನಲ್ಲಿ ಇರ್ತಾನೆ. ಅವನು ನೂರು ಐನೂರು ಜನಕ್ಕೆ, ಐನೂರು ಜನಕ್ಕೆ ಸಪ್ಲೈ ಮಾಡ್ತೀವಿ ಅಂತ ಹೇಳಿ ಟೆಂಡರ್ ಅಲ್ಲಿ ತಗೊಳ್ತಾನೆ. ಇಲ್ಲಿ ಅವ್ರು ಇರುವುದು ಇಲ್ಲ. ಅವನಿಗೆ ದುಡ್ಡು ಸಿಕ್ಕರೆ ಮಿನಿಮಮ್ ವೇಜಸ್ ಸಿಕ್ಕಲ್ಲ, ಸಿಕ್ಕರೆ ಪಿ ಎಫ್ ಸಿಗಲ್ಲ, ಗ್ರಾಚ್ಯುಟಿ ಸಿಗಲ್ಲ, ಬೋನಸ್ ಕೊಡಲ್ಲ. ಹಂಗಾಗಿ ಸೊಸೈಟಿ ಮುಖಾಂತರ ಅದೇ ಜಿಲ್ಲೆಯಲ್ಲಿ ಅದೇ ಹೊರಗುತ್ತಿಗೆ ನೌಕರರು ಇಲಾಖೆಯವರು, ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು, ಇದೇ ಜಿಲ್ಲೆಯವರಾಗಿರ್ತಾರೆ. ಹಂಗಾಗಿ ನಮ್ಮ ಜಿಲ್ಲಾಡಳಿತ ನೇತೃತ್ವದಲ್ಲಿ, ಡಿ ಸಿ ನೇತೃತ್ವದಲ್ಲಿ ಫೋರ್ ಜಿ ಎಕ್ಸಂಪ್ಷನ್ ಅನ್ನು ತಗೊಂಡು ಅವ್ರಿಗೆ ಮಾಡಿದ್ರೆ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಕೂಲನೂ ಆಗುತ್ತೆ, ಆಮೇಲೆ ಸ್ಥಳೀಯರಿಗೂ ಕೂಡ ಅವಕಾಶ ಸಿಕ್ಕಂಗ ಆಗುತ್ತೆ. ಅದಕ್ಕಾಗಿ ಈ ಒಂದು ಬಿಲ್ ತರ್ತಾ ಇದ್ದೀವಿ. ಬೀದರ್ನಲ್ಲಿ ಆಲ್ರೆಡಿ ಹನ್ನೆರಡು ವರ್ಷ ಇದು ಮಾಡಲ್ ಪ್ರೂವನ್ ಆಗಿದೆ. ಅದೇ ರೀತಿಯಾದಂತ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಜಿಲ್ಲೆಯಲ್ಲಿ ತರಬೇಕು. ಸುಮಾರು ಎರಡಕ್ಕಿಂತ ಎರಡೂವರೆ ಲಕ್ಷ ಜನ ಈ ಹೊರಗುತ್ತಿಗೆ ನೌಕರರು ಏನಿದ್ದಾರೆ, ಅವರಿಗೆ ಸೊಸೈಟಿ ಮುಖಾಂತರ ನಾವು ಮಾಡ್ಬೇಕಂತಕ್ಕಂಥದ್ದು ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಒತ್ತಡ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇನ್ನೊಂದು ಯುನೀಕ್ ಆದಂತ ಬಿಲ್ ತರ್ತಾ ಇದೀವಿ. ಇದು ವಿಕಲಚೇತನ ಅಂತ ನಾವೇನ್ ಹೇಳ್ತೀವಿ, ಡಿಸೇಬಲ್ ಬಿಲ್ ಅಂತ. ಡಿಸೇಬಲ್ ಮಕ್ಕಳು ಏನಿದ್ದಾರೆ, ಅವರಿಗೆ ಕಡ್ಡಾಯವಾಗಿ ಪ್ರೈವೇಟ್ ಸೆಕ್ಟರ್ ಸ್ಕೂಲ್ಸ್ಗಳಲ್ಲಿ ಐದು ಪರ್ಸೆಂಟ್ ಅವರಿಗೆ ಅಡ್ಮಿಷನ್ ಕೊಡಬೇಕು. ಆಲ್ರೆಡಿ ಕೇಂದ್ರ ಸರ್ಕಾರದಲ್ಲಿ ಅಥವಾ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನಲ್ಲಿ, ಸ್ಟೇಟ್ ಗೌರ್ಮೆಂಟ್ ನಲ್ಲಿ ಅಂಗವಿಕಲರಿಗೆ ನಾವೇನ್ ವಿಕಲಚೇತನ ಅಂತ ಹೇಳಿ ಹೇಳ್ತೀವಿ ಅಥವಾ ಡಿಸೇಬಲ್ ಅಂತ ಏನ್ ಹೇಳ್ತೀವಿ, ಅವರಿಗೆ ಆಲ್ರೆಡಿ ಫೈವ್ ಪರ್ಸೆಂಟ್ ರಿಸರ್ವೇಶನ್ ಇದೆ. ಅದೇ ರೀತಿಯಾದಂತಹ ರಿಸರ್ವೇಶನ್ ಪ್ರೈವೇಟ್ ಸೆಕ್ಟರ್ ಕೂಡ ಕೊಡ್ಬೇಕಂತ ಹೇಳಿ ಈಗ ಆಲ್ರೆಡಿ ಪಬ್ಲಿಕ್ ಒಪಿನಿಯನ್ ಒಂದು ತಿಂಗಳಾಗಿದೆ, ಆ ಬಿಲ್ ಮುಗಿದಾಗಿದೆ. ಮುಂದ್ ಬರ್ತಕ್ಕಂಥ ಆ ಬಿಲ್ಲು ಕ್ಯಾಬಿನೆಟ್ ಗೆ ತರ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ನಾನು ಮನವಿಯನ್ನು ಮಾಡ್ಕೊಳ್ತೀನಿ ಬಂಧುಗಳೇ. ಇದು ಆಶಾದೀಪ್ ಅಂತ ಕಾರ್ಯಕ್ರಮ ಇದೆ. ಸ್ವಲ್ಪ ಕಾಶಪ್ಪನವರು ತಾವು ಸ್ವಲ್ಪ ಇದನ್ನ ಮುತುವರ್ಜಿ ವಹಿಸಬೇಕು. ಆಶಾದೀಪ್ ಅಂತ ಕಾರ್ಯಕ್ರಮದಲ್ಲಿ ಯಾರೇ ಒಬ್ಬ ಉದ್ಯಮಿದಾರ, any employer or small scale industry or might be any industry, ನಮ್ ಜೊತೆ ಅಕ್ರಿಡೇಷನ್ ಮಾಡ್ಕೊಂಡು ನಮ್ ಜೊತೆ ನೀವು ರಿಜಿಸ್ಟರ್ ಮಾಡ್ಕೊಂಡ್ಬಿಟ್ಟು ನೀವು ಯಾರೇ ಎಸ್ ಸಿ ಎಸ್ ಟಿ ಅವರಿಗೆ ಕೆಲಸವನ್ನು ಕೊಟ್ರೆ ನಾವು ನಿಮಗೆ ಐವತ್ತು ಪರ್ಸೆಂಟ್ ಅಷ್ಟು ಸಂಬಳ ಎರಡು ವರ್ಷವರೆಗೆ ಕೊಡ್ತೀವಿ. ನಮ್ಮ ಇಲಾಖೆಯಿಂದ ಎಸ್ ಸಿ ಎಸ್ ಟಿ ಅವರಿಗೆ ನೀವು ಸರ್ವಿಸ್ ಬೇಸ್ಡ್ ಇಂಡಸ್ಟ್ರಿ ಇರ್ಬೋದು, ನೀವು ಸ್ಟಾರ್ಟ್ಅಪ್ ಇರ್ಬೋದು, ಅಥವಾ ವಿಮೆನ್ ಸೊಸೈಟಿ ಗ್ರೂಪ್ಸ್ ಮಾಡ್ಬೋದು, ನೀವು ಏನೇ ಮಾಡಿದ್ರು ಕೂಡ ಎಸ್ ಸಿ ಎಸ್ ಟಿಗೆ ಜನಕ್ಕೆ, ನಮ್ಮ ಅಕ್ಕ ತಂಗಿಯಂದ್ರಿಗೆ, ಅಣ್ಣ ತಮ್ಮಂದ್ರೆ ನೀವು ಕೆಲಸ ಕೊಟ್ರೆ ಎರಡು ವರ್ಷವರೆಗೆ ಫಿಫ್ಟಿ ಪರ್ಸೆಂಟ್ ಆಫ್ ಸ್ಯಾಲರಿ ನಾವು ಕೊಡ್ತೇವೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಈ ಒಂದು ಸ್ಕೀಮ್ನ ಬಹಳ ಎರಡ್ ಸಾವಿರದ ಹದಿನೇಳು ಇಸ್ವಿ ನಾನು ಸಚಿವನಾದ ಪ್ರಾರಂಭ ಮಾಡಿದ್ದೆ. ಅವಾಗ ಟೇಕಪ್ ಆಗಿರಲಿಲ್ಲ. ಈಗ ಮತ್ತೆ ನಮ್ಮ ಸರ್ಕಾರ ಬಂದ್ಮೇಲೆ ಅವಾಗ ಎರಡೂವರೆ ಸಾವಿರ ಕೊಡ್ತಾ ಇದೀವಿ, ಏಳುವರೆ ಸಾವಿರವರೆಗೆ ಕೊಡ್ತಾ ಇದೀವಿ. ಇಲ್ಲಿ ಸುಮಾರು ಸುಮಾರು ನಿಯರಿಂಗ್ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಈ ಒಂದು ಸ್ಕೀಮ್ ನಲ್ಲಿ ಎಂಪ್ಲಾಯ್ಮೆಂಟ್ ಆಗಿದೆ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಕಂಪಲ್ಸರಿ ಗ್ರಾಚ್ಯುಟಿ ಮಾಡಿದೀವಿ. ಕಂಪಲ್ಸರಿ ಗ್ರಾಚ್ಯುಟಿ ಅಂತಂದ್ರೆ ಎಂಪ್ಲಾಯರ್ಗೆ ಎಂಪ್ಲಾಯರ್ಗೆ ಏನಂದ್ರೆ ಡಿಫರೆನ್ಸ್ಗಳು ಬಂದಾಗ ಯಾವ ಎಂಪ್ಲಾಯಿಗಳು ಅವ್ರ ಜೊತೆ ಕೆಲಸ ಮಾಡ್ತಾ ಇದಾರೆ, ಐದು ವರ್ಷ ಆದ ನಂತರ ಅವ್ರ ಅನುಗುಣವಾಗಿ ಆ ಇನ್ಶೂರೆನ್ಸ್ ನ ಅವನು ಬ್ಯಾಂಕಿಗೆ ಕಟ್ಟಬೇಕು. ಡಿಫರೆನ್ಸ್ ಬಂದಲ್ಲಿ ಅವನಿಗೆ ಗ್ರಾಚ್ಯುಟಿಗೆ ಮನೆಗೆ ಹೋಗ್ತಕ್ಕಂತ, ನೇರವಾಗಿ ಮನೆಗೆ ಹೋಗ್ತಕ್ಕಂತ ಕೆಲಸಗಳನ್ನ ಮಾಡ್ತಾ ಇದ್ದೀವಿ ಬಂಧುಗಳೇ. ಎಲ್ಲರಿಗಿಂತ ಹೆಚ್ಚಾಗಿ ಇಲ್ಲಿ ಸೇರಿರ್ತಕ್ಕಂಥದ್ದು ಅಸಂಘಟಿತ ಕಾರ್ಮಿಕರು. ಇಡೀ ಭಾರತ ದೇಶದಲ್ಲಿ ತೊಂಬತ್ತು ಪರ್ಸೆಂಟ್ ಅಷ್ಟು ನಾವು ಅಸಂಘಟಿತ ಕಾರ್ಮಿಕರಿದ್ದೀವಿ. ಅದಕ್ಕೆ ನಾವು ನಮ್ಮ ಸರ್ಕಾರ ಬಂದ ನಂತರ ಸುಮಾರು ನೂರ ಒಂದು ಸಣ್ಣ ಸಣ್ಣ ಕಸುಬು ಮಾಡ್ತಕ್ಕಂಥ ಸಮಾಜಗಳು, ನೀವು ಓದ್ ಹೇಳಿದಿರ, ಕೊಟ್ಟಿರ ಅವರಿಗೆ? ಇವಾಗ ಗಿವನ್ ಪಾಂಪ್ಲೆಟ್ ಇದೆ, ಎಲ್ಲರ ಕೈ ಪಾಂಪ್ಲೆಟ್ ಇದೆಯಾ? ಕೊಡಬೇಕಿಲ್ಲ ಪಾಂಪ್ಲೆಟ್. ಆ ಕೊಡ್ತಾರೆ ಕೊಡ್ತಾರೆ, ಎಲ್ಲೋ ಬಿಡಿ, ಇಲ್ಲೇ ಇದೀವಿ, ನೀನು ಕೊಟ್ಟೆ ಹೋಗ್ತೀವಿ, ತಲೆ ಕೆಡಿಸ್ಕೋಬೇಡ. ಕೊಡ್ತೀವಿ, ಹಿಂಗ್ ಮುಡ್ಚಿಕೊಂಡು ಇಟ್ಕೊಂಡ್ಬಿಡ್ತೀವಿ, ಒಳ ಬಕ್ಕೊಡ ಯಾರು ಓದೋದಿಲ್ಲ, ಪಟ್ಟ ಕಟ್ಕೊಂಡು ಹೋಗ್ಬಿಡೋದು ಹತ್ಲಾಗ. ಕೊಡ್ತೀವಿ, ಸಮಾಧಾನ ಓದಿ. ನೂರ ಒಂದು ಸಣ್ಣ ಸಣ್ಣ ಸಮಾಜ, ಯಾವ ಸಣ್ಣ ಸಣ್ಣ ಕಸದ ಮೇಲೆ ಅವಲಂಬಿತಿರ್ತಕ್ಕಂಥ ಸಮಾಜಗಳು, ಕಿಳ್ಳೆ ಖ್ಯಾತರ ಆಗಿರ್ಬೋದು, ನೇಕಾರ ಆಗಿರ್ಬೋದು, ಸುಣಗಾರ ಆಗಿರ್ಬೋದು, ಕುಂಬಾರ ಆಗಿರ್ಬೋದು, ಆಮೇಲೆ ನಮ್ಮ ಅಲೆಮಾರಿ ಸಮಾಜ ಸುಮಾರು ಐವತ್ತೆರಡು ಪಂಗಡಗಳು, ಸುಡುಗಾಡಿನಾಗೆ ಸುಡ್ತಕ್ಕಂಥ ಜನರನ್ನ ಎಲ್ಲರನ್ನ ಸೇರಿಸಿದ್ದೇವೆ. ಸುಮಾರು ಕರ್ನಾಟಕ ರಾಜ್ಯದಲ್ಲಿ ನೂರ ಒಂದು ಸಮಾಜಗಳನ್ನ, ಅಸಂಘಟಿತ ವಲಯದಲ್ಲಿರ್ತಕ್ಕಂಥ ಎಲ್ಲಾ ಸಮಾಜಗಳನ್ನ ಸೇರಿಸಿ ಇವತ್ತು ಲಕ್ಷಾಂತರ ಲಕ್ಷಾಂತರ ಜನರಿಗೆ ಸ್ಮಾರ್ಟ್ ಕಾರ್ಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿದೆ. ಭಾರತ ದೇಶದಲ್ಲಿ ಯಾವ ರಾಜ್ಯದಲ್ಲಿ ಆಗಿಲ್ಲ. ತಮ್ಮ ಗಮನಕ್ಕೆ ಇರಲಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹೌದು, ದುಡ್ಡು ಕಮ್ಮಿ ಇದೆ, ಬಹಳ ದೊಡ್ಡ ಪ್ರಮಾಣದಾಗಿ ನಮಗೆ ಸಹಾಯ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇಲ್ಲಿ ಕಾಶಪ್ಪನವರು ಸ್ವಲ್ಪ ತಮ್ಮ ಗಮನ ಸೆಳೆಯಲಿಕ್ಕೆ ಬಯಸ್ತೇನೆ. ಮುಖ್ಯಮಂತ್ರಿ ಅವರಿಗೆ ಒಂದು ರೂಪಾಯಿ ಸೆಸ್ ಕೇಳಿದ್ದೀವಿ ಡೀಸೆಲ್ ಪೆಟ್ರೋಲ್ ಮೇಲೆ. ನಮಗೆ ಸರ್ಕಾರ ಒಂದು ರೂಪಾಯಿ ಡೀಸೆಲ್ ಪೆಟ್ರೋಲ್ ಮೇಲೆ ಸೆಸ್ ಅನ್ನು ಕೊಟ್ರೆ ನಮಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ನಮಗೆ ಸಿಗುತ್ತೆ. ಆ ಎರಡೂವರೆ ಸಾವಿರ ಕೋಟಿ ಸಿಕ್ಕರೆ ಒಂದು ಕೋಟಿ ಮೂವತ್ತು ಲಕ್ಷ ಅಸಂಘಟಿತ ಕಾರ್ಮಿಕರು ಏನಿದ್ದಾರೆ, ನಾನೊಂದು ಪ್ಲಾನ್ ಅನ್ನು ಮಾಡಿ ಸರ್ಕಾರಕ್ಕೆ ಕೊಟ್ಟಿದ್ದೇನೆ. ಯಾವ ಬಡವರು ಅಸಂಘಟಿತ ಕಾರ್ಮಿಕರು ಒಂದು ಕೋಟಿ ಮೂವತ್ತು ಒಂದು ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿದಾವೆ. ನಿಮ್ಮೆಲ್ಲರಿಗೆ ಆಲ್ರೆಡಿ ಐದು ಲಕ್ಷ ಆಭಾ ಕಾರ್ಡ್ ಇದೆ, ಇನ್ನು ಹತ್ತು ಲಕ್ಷ ಹದಿನೈದು ಲಕ್ಷವರೆಗೆ ಹೆಲ್ತ್ ಕಾರ್ಡ್ ಕೊಡ್ತಕ್ಕಂಥ ಕೆಲಸ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ನಿಮ್ಮ ಸಹಕಾರ, ನಿಮ್ಮ ಒತ್ತಡ ಇರಲಿ. ಅದರ ಜೊತೆಗೆ ಯಾರೇ ಈ ಅಸಂಘಟಿತ ಕಾರ್ಮಿಕರಿಗೆ ಈ ಒಂದು ಸೆಸ್ ಬರೋದ್ರ ಮುಖಾಂತರ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಅವ್ರಿಗೆ ಏನಾರ ಅನಾನುಕೂಲ ಆದ್ರೆ ಸಹಾಯ ಮಾಡಲಿಕ್ಕೆ ದೊಡ್ಡ ಪ್ರಮಾಣವಾಗಿ ಅನುಕೂಲ ಆಗತ್ತೆ. ಅದಕ್ಕೆ ಈ ಬೋರ್ಡ್ ಮುಖಾಂತರ ನಾನು ಸರ್ಕಾರದ ಗಮನವನ್ನು ಸೆಳೆದಿದ್ದೇನೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ಬಂಧುಗಳೇ. ಇದೆಲ್ಲ ಆದ್ರೆ ನಮ್ಮ ಸರ್ಕಾರದ ಐದು ಗ್ಯಾರಂಟಿಗಳ ಬಗ್ಗೆ ನಾವು ಮಾತನಾಡಲೇಬೇಕು. ನೀವೆಲ್ಲರೂ ಫಲಾನುಭವಿಗಳಾಗಿದ್ದೀರಿ. ಈ ಐದು ಗ್ಯಾರಂಟಿ ಲೆಕ್ಕ ಏನಿದೆ ಅಂತಂದ್ರೆ, ನಮ್ಮ ಅಕ್ಕ ತಂಗಿಂದ್ರೆ ಇಲ್ಲಿದ್ದಾರೆ, ತಾಯಂದ್ರೆ ಇಲ್ಲಿದ್ದಾರೆ. ಇವತ್ತು ಕಾಶಪ್ಪನವರೇ, ಸುಮಾರು ಆರ್ನೂರು ಕೋಟಿಗೂ ಹೆಚ್ಚು ಹೆಣ್ಮಕ್ಳು, ಎಷ್ಟು? ಆರ್ನೂರು ಕೋಟಿಗೂ ಹೆಚ್ಚು ಹೆಣ್ಮಕ್ಳು ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಅಥವಾ ನಮ್ಮ ಭಾರತ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಉಚಿತವಾಗಿ ಆರ್ನೂರು ಕೋಟಿ ಹೆಣ್ಮಕ್ಳು ಪ್ರಯಾಣ ಮಾಡಿರ್ತಕ್ಕಂಥದ್ದು ನಿದರ್ಶನ ಎಲ್ಲಿ ಇಲ್ಲ. ಇದು ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಈ ಒಂದು ಕಾರ್ಯಕ್ರಮ ಹೋಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಆರ್ನೂರು ಕೋಟಿ ಹೆಣ್ಮಕ್ಳು ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ನಿಮ್ಮ ಮನೆಗಳಿಗೆ ಡಿಬಿಟಿ ಮುಖಾಂತರ ದುಡ್ಡನ್ನು ಮುಟ್ಟಿಸ್ತಾ ಇದ್ದೀವಿ, ಯುವ ನಿಧಿ ದುಡ್ಡನ್ನು ಕೊಡ್ತಾ ಇದ್ದೀವಿ. ಯಾರು ಕರೆಂಟ್ ಕಟ್ಟಂಗಿಲ್ಲ, ಇನ್ನೂರು ಯೂನಿಟ್ ವರೆಗೆ ಫ್ರೀ ಇದೆ. ಈ ಐದು ಕಾರ್ಯಕ್ರಮ, ಐದು ಕೆಜಿ ಅಕ್ಕಿಯನ್ನು ಕೊಡ್ತಕ್ಕಂಥದ್ದು, ಇವೆಲ್ಲ ಐದು ಕಾರ್ಯಕ್ರಮ ಸೇರಿದ್ರೆ ಬಂಧುಗಳೇ, ಇವತ್ತು ಐವತ್ತಾರು ಸಾವಿರ ಕೋಟಿಯಿಂದ ಅರವತ್ತು ಸಾವಿರ ಕೋಟಿ ವರ್ಷಕ್ಕೆ ಖರ್ಚಿದೆ. ಇದ್ರ ಜೊತೆಗೆ ಸುಮಾರು ಎಂಬತ್ತೈದು ಸಾವಿರ ಕೋಟಿಗೆ ಹೆಚ್ಚು ದುಡ್ಡು ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಅರವತ್ತೈದು ಸಾವಿರ ಕೋಟಿ ನಾವು ಕೇವಲ ಎಜುಕೇಶನ್ ಡಿಪಾರ್ಟ್ಮೆಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೇರೆ ಸಬ್ಸಿಡೀಸು, ಹಳೆ ಸಬ್ಸಿಡಿಗಳು, ಹಳೆ ಕಾರ್ಯಕ್ರಮಗಳು, ಪೆನ್ಷನ್ಸ್ಗಳು ಸೇರಿದ್ರೆ ಅದಕ್ಕೊಂದು ಐವತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ. ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ ನಾವು ಏನು ನಾವು ಪ್ಲಾನ್ ಅನ್ನ ನಾನ್ ಪ್ಲಾನ್ ಅಂತ ಹೇಳ್ತೀವಿ, ಸಂಬಳ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಕಾರ್ಯಕ್ರಮ ಮಾಡಿದ್ರ ಜೊತೆಗೆ ಇವತ್ತು ಡೆವಲಪ್ಮೆಂಟ್ ಮಾಡ್ತಾ ಇದ್ರು ಕೂಡ ಬಿಜೆಪಿ ಅವರು ನಮಗೆ ದಿನಾ ಬೆಳಿಗ್ಗೆ ಎದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ, ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಾ ಇದಾರೆ. ನೀವು ಇಲ್ಲಿರ್ತಕ್ಕಂಥ ಪ್ರತಿಯೊಂದು ಹೆಣ್ಮಕ್ಳು, ನಾವು ಒಂದು ತಿಂಗಳ ಅಥವಾ ಎರಡು ತಿಂಗಳ ತಡವಾಗಿ ಕೊಟ್ಟಿರ್ಬೋದು, ನಾವು ದುಡ್ಡನ್ನ ಇಲ್ಲ ಅಂತ ಹೇಳಲ್ಲ. ಆದ್ರೆ ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಕೊಟ್ರೆ ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಆಗುತ್ತೆ ನಿಮಗೆ. ಎಷ್ಟಾಗತ್ತೆ? ಎಷ್ಟಾಗತ್ತೆ? ಭಾರತ ದೇಶದ ಇತಿಹಾಸದಲ್ಲಿ ಇವತ್ತು ಬಿಜೆಪಿ ಅವರು ಸುಮಾರು ಇಪ್ಪತ್ತೆರಡು ರಾಜ್ಯಗಳಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಎಲ್ಲಿ ಇಲ್ಲ. ಐದು ವರ್ಷದಲ್ಲಿ ಮೂರು ಲಕ್ಷ ಕೋಟಿ ನೇರವಾಗಿ ಸರ್ಕಾರ ಬೊಕ್ಕಸದಿಂದ ಬಡವರ ಮನೆ ಬಡವರ ಮನೆಗೆ ಮುಟ್ತಕ್ಕಂಥ ಕಾರ್ಯಕ್ರಮ ಯಾವುದೇ ಪಕ್ಷ, ಯಾವುದೇ ಸರ್ಕಾರ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇವತ್ತು ಈ ವೇದಿಕೆ ಮುಖಾಂತರ ಹಲವಾರು ಪ್ರಶ್ನೆಗಳು ನಮ್ಮನ್ನು ಕೂಡ ಕಾಡ್ತಾ ಇದ್ದಾವೆ.
ಏನೋ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ನಾವು ದೇಶವನ್ನ ಉನ್ನತ ಸ್ಥಿತಿಗೆ ಒಯ್ತೀವಿ, ವಿಶ್ವಗುರು ಆಗಿದ್ದಾರೆ ಅಂತ ಹೇಳಿ ದಿನ ಹೆಬ್ಬಳಿಕೆಯಲ್ಲಿ, ಟಿವಿಯಲ್ಲಿ, ವಾಟ್ಸ್ಆಪ್ ನಲ್ಲಿ, ಫೇಸ್ಬುಕ್ ನಲ್ಲಿ ನಾವು ನೋಡ್ತಾ ಇದೀವಿ. ಎಲ್ಲ ಪ್ರಜ್ಞಾವಂತ ಮತದಾರರು, ನಾನೊಂದು ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾವ ಪೊಲಿಟಿಕಲ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಆಗಿರ್ಲಿ, ಅವ್ರ ಮನೆಯಿಂದ ಏನ್ ದುಡ್ಡು ಕೊಡಂಗಿಲ್ಲ. ಇದು ಬಿಜೆಪಿ ಅವರು ಅವ್ರ ಮನೆಯಿಂದ ದುಡ್ಡು ಕೊಡಂಗಿಲ್ಲ, ಜೆ ಡಿ ಎಸ್ ಅವ್ರ ಮನೆ ಮುಂದೆ ಕೂಡ ದುಡ್ಡು ಕೊಡಂಗಿಲ್ಲ. ಯಾರ್ ದುಡ್ಡು ಇದೆಲ್ಲ? ಯಾರ್ ದುಡ್ಡು? ಯಾರ್ ದುಡ್ಡು? ಯಾಕೆ ಹೇಳಿದೆ ನಿಮ್ಗೆ ಈ ದುಡ್ಡು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿ ಮಾಡಬೇಡಿ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರು ಜಿ ಎಸ್ ಟಿ ಹಾಕಕ್ ಹೋಗ್ಬೇಡಿ ಅಂತ ಹೋರಾಟ ಮಾಡಿದ್ರು. ಜಿ ಎಸ್ ಟಿ ನಲ್ಲಿ ಯಾವಾಗ ಜಿ ಎಸ್ ಟಿ ಪ್ರಾರಂಭ ಆಯ್ತು, ಇಲ್ಲಿವರೆಗೆ ಸುಮಾರು ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿ, ನೂರ ಮೂವತ್ತೈದು ಲಕ್ಷ ಕೋಟಿ, ಸಾರಿ ನೂರ ಮೂವತ್ತೈದು ಲಕ್ಷ ಕೋಟಿ ಕೇಂದ್ರ ಸರ್ಕಾರಕ್ಕೆ ಆದಾಯ ಬಂದಿದ್ರೆ, ಶೇಕಡ ಎಂಬತ್ತರಷ್ಟು ದುಡ್ಡು, ಶೇಕಡ ಎಂಬತ್ತರಷ್ಟು ದುಡ್ಡು ಬಡವರು ಕೊಟ್ಟಿದ್ದಾರೆ. ಹೆಂಗ್ ಕೊಟ್ರು ಬಡವರು ಅಂತಂದ್ರೆ, ಬಿಸ್ಕೆಟ್ ತಗೊಂಡ್ರು ನೀವು ಜಿ ಎಸ್ ಟಿ ತುಂಬಬೇಕು, ತಂಬಾಕು, ಎಲೆ ಅಡಿಕೆ, ಅರಿಶಿನ, ಕುಂಕುಮ, ಹಸಿರು ಬೇಳೆ, ಮೊಸರು, ತೆಂಗಿನಕಾಯಿ, ತುಪ್ಪ, ಪಾಟಿ, ಚೀಲ, ಪೆನ್ಸಿಲ್ಲು, ರೈತರು ಯಾವುದೇ ಒಂದು ಉಪಕರಣಗಳನ್ನ ತಗೊಂಡ್ರೆ ಅದಕ್ಕೂ ಜಿ ಎಸ್ ಟಿ. ಹಂಗಾಗಿ ಒಟ್ಟಾರೆ ಸುಮಾರು ಎಂಬತ್ತು ಪರ್ಸೆಂಟ್ ಅಷ್ಟು ದುಡ್ಡು ಜಿ ಎಸ್ ಟಿ ನಲ್ಲಿ ಇವತ್ತು ಬಡವರು ಕೊಟ್ಟಿದ್ದಾರೆ. ಸಾಹುಕಾರ ಜಿ ಎಸ್ ಟಿ ಕಟ್ಟಲಿಲ್ಲ, ಅದಕ್ಕೆ ಇವತ್ತು ಬಡವ್ರ ಕೈಗೆ ದುಡ್ಡಿಲ್ಲ. ನಾನು ಹೇಳ್ತಕ್ಕಂಥದ್ದು ಸತ್ಯ ಇದೆ, ಬೇಕಿದ್ರೆ ಚೆಕ್ ಮಾಡಿ ನೋಡಿ. ಕೇವಲ ಒಂದೇ ಪರ್ಸೆಂಟ್ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತೈದು ಕೋಟಿ ಜನಸಂಖ್ಯೆ ಎಷ್ಟಿದೆ ಸರ್? ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯಲ್ಲಿ ಕೇವಲ ಒಂದೇ ಪರ್ಸೆಂಟ್ ಜನರ ಹತ್ರ ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಇದೆ. ಎಷ್ಟಿದೆ? ನೂರ ನಲವತ್ತೈದು ಕೋಟಿ ಜನಸಂಖ್ಯೆ, ಒಂದೇ ಪರ್ಸೆಂಟ್ ಜನರು, ಐವತ್ತು ಪರ್ಸೆಂಟ್ ಈ ದೇಶದ ಆಸ್ತಿ ಇದೆ. ಇನ್ನ ಉಳಿದಿರ್ತಕ್ಕಂಥ ಹತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಆಸ್ತಿ ಅವ್ರ ಹತ್ರ ಇದೆ. ಅಂದ್ರೆ ನಾವು ಎಷ್ಟು ಬಡತನದಲ್ಲಿ ಇದೀವಿ ಅಂತ ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಇದೇ ಅದಾನಿ ಅವರ ಆದಾಯ ಎರಡ್ ಸಾವಿರ ಹದಿನಾರನೇ ಹದಿನೇಳು ಹದಿನೆಂಟು ಇಸ್ವಿನಲ್ಲಿ ಅರವತ್ನಾಲ್ಕು ಸಾವಿರ ಕೋಟಿ ಇತ್ತು. ಇವತ್ತು ಅದಾನಿ ಅವರ ಆದಾಯ ಸುಮಾರು ಹದಿನಾರು ಲಕ್ಷ ಕೋಟಿ ಇದೆ ಬಂಧುಗಳೇ. ಎಷ್ಟಿದೆ? ನಾವು ಐದು ವರ್ಷಕ್ಕೆ ಮೂರು ಲಕ್ಷ ಕೋಟಿ ಕೊಡ್ತಾ ಇದೀವಿ ನಿಮಗೆ. KARNATAKASARKARA, ಕಾಂಗ್ರೆಸ್ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ಐದು ವರ್ಷಕ್ಕೆ ನಾವು ಮೂರು ಲಕ್ಷ ಕೋಟಿ ಕೊಡ್ತಾ ಇದೀವಿ. ಆದ್ರೆ ಒಂದೇ ಒಂದು ಕಂಪನಿ, ಅದಾನಿ ಕಂಪನಿ ಇವತ್ತು ಹದಿನಾರು ಲಕ್ಷ ಕೋಟಿ ದುಡಿತಾ ಇದೆ. ದೊಡ್ಡಣ್ಣ ಅವ್ರಿಗಿನ್ನ ದೊಡ್ಡಣ್ಣ ಯಾರು?
ಹಾ, ಕರ್ಲೋ ದುನಿಯಾ ಮುಟ್ಟಿ ಮೇ ಜಿಯೋ. ಅವ್ರು ಇವತ್ತು ಸುಮಾರು ಇಪ್ಪತ್ತ್ ಮೂರು ಲಕ್ಷ ಕೋಟಿ ಆದಾಯ ಅವ್ರದ್ದು. ಅಂಬಾನಿಯವರ ಆದಾಯ ಇಪ್ಪತ್ತ್ ಮೂರು ಲಕ್ಷ ಕೋಟಿ, ಅದಾನಿಯವರ ಆದಾಯ ಹದಿನಾರು ಲಕ್ಷ ಕೋಟಿ. ಯಾಕೆ ಇಷ್ಟು ದುಡ್ಡು, ಇಷ್ಟು ದೊಡ್ಡ ಶ್ರೀಮಂತರ ಹತ್ರ ಯಾಕೆ ದುಡ್ಡಿದೆ, ಯಾಕಿದೆ ಅಂತಂದ್ರೆ ಕಾರ್ಪೊರೇಟ್ ಟ್ಯಾಕ್ಸ್ ನ ಕಮ್ಮಿ ಮಾಡಿದ್ರು. ಎರಡ್ ಸಾವಿರದ ಹದಿನಾರು ಹದಿನೇಳು ಇಸ್ವಿನಲ್ಲಿ ಏನು corporate tax U P A ಸರ್ಕಾರದಲ್ಲಿ ಮೂವತ್ತು ಪರ್ಸೆಂಟ್ ನಾವು ಮಾಡ್ತಾ ಇದ್ವಿ, ಅವ್ರು ಇಪ್ಪತ್ತೈದು ಪರ್ಸೆಂಟ್ ಇಳಿಸಿದ್ರು. ಈ ಐದು ಪರ್ಸೆಂಟ್ ನಿಂದ ಕಾರ್ಪೊರೇಟ್ ಟ್ಯಾಕ್ಸ್ ಐದು ಪರ್ಸೆಂಟ್ ಇಳಿಕೆ ಆಗಿದ್ದಕ್ಕೆ ನಮ್ಮ ದೇಶಕ್ಕೆ ಹನ್ನೊಂದು ಲಕ್ಷ ಕೋಟಿ ಲಾಸ್ ಆಗಿದೆ. ಹದಿನಾರೂವರೆ ಲಕ್ಷ ಕೋಟಿ ಉದ್ದಿಮೆದಾರ ಸಾಲ ಮನ್ನಾ ಮಾಡಿದ್ದಾರೆ ಮೋದಿ ಸಾಹೇಬ್ರು. ಆದ್ರೆ ಒಂದು ರೂಪಾಯಿನೂ ರೈತರ ಸಾಲ ಮನ್ನಾ ಮಾಡಿಲ್ಲ. ಇವತ್ತು ಯು ಪಿ ಅಲ್ಲಿ ನಾವಿದ್ದಾಗ, ನಮ್ಮ ಕೇಂದ್ರ ಸರ್ಕಾರ ಇದ್ದಾಗ, ಮನಮೋಹನ್ ಸಿಂಗ್ ಸಾಹೇಬ್ ಸರ್ಕಾರ, ಸೋನಿಯಾ ಗಾಂಧಿ ಅವರ ಸರ್ಕಾರ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರಿದ್ರು, ಎಂಟೂವರೆ ಸಾವಿರ ಕೋಟಿ ಸಾಲ ಮನ್ನಾ ಮಾಡಿದ್ವಿ. ಇದು ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತೇನು ತಾವು ಇಲ್ಲೆಲ್ಲ ಸೇರಿದ್ದೀರಿ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮನ ತಾವು ಕೇಳಿಸ್ಕೊಂಡು ಅಲ್ಲಿ ಜನಕ್ಕೆ ಮನೆಗೆ ಹೋಗಿ ಮುಟ್ತಕ್ಕಂಥ ಕೆಲಸ ಆಗ್ಬೇಕು. ಯಾಕಂದ್ರೆ ದಿನಾ ಬೆಳಿಗ್ಗೆ ಎದ್ರೆ ಒಂದು ಪಿಕ್ಚರ್ ಈ ದೇಶದಲ್ಲಿ ಬೇರೆ ನಡೀತದೆ. ಇವತ್ ನೋಡಿ, ಐವತ್ತಾರು ರೂಪಾಯಿ ಇರ್ತಕ್ಕಂಥ ಒಂದು ಡಾಲರು ಇವತ್ತು ತೊಂಬತ್ತೊಂದು ರೂಪಾಯಿ ಹೋಗ್ಯದ. ಯಾರೋ ಹೇಳ್ತಾ ಇದ್ರು, ಮೋದಿ ಸಾಹೇಬ್ರ ಅಧಿಕಾರಕ್ಕೆ ಬಂದ್ಬಿಟ್ರೆ ಹದಿನೈದರಿಂದ ಇಪ್ಪತ್ತು ರೂಪಾಯಿಗೆ ನಾವು ಡಾಲರ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಇವತ್ತು ಹತ್ತೊಂಬತ್ ನೂರ ನಲವತ್ತೇಳು ಇಸ್ವಿಲಿಂದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿವರೆಗೆ ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಎಷ್ಟಿತ್ತು? ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಲಿಂದ ಹದಿನಾಲ್ಕು ಪ್ರಧಾನಮಂತ್ರಿ, ಈ ದೇಶದ ಸಾಲ ಐವತ್ತೈದು ಲಕ್ಷ ಕೋಟಿ ಇತ್ತು. ಇವ್ರು ಬಂದಿನ ಹನ್ನೊಂದು ವರ್ಷ ಆಗಿಲ್ಲ ಬಂಧುಗಳೇ, ಸುಮಾರು ಇನ್ನೂರು ಲಕ್ಷ ಕೋಟಿ ಸಾಲ ಆಗಿದೆ ಈ ದೇಶದ. ಇದ್ರ ಬಗ್ಗೆ ಎಲ್ಲಿ ಚರ್ಚೆ ತಗೊಳಂಗಿಲ್ಲ. ಬಿಜೆಪಿ ಮುಖಂಡರುಗಳು, ಸಂಸದರುಗಳು ಟಿವಿನಲ್ಲಿ ಆಗಿರೋ ಇದ್ರ ಬಗ್ಗೆ ಚರ್ಚೆನೇ ಇರೋದಿಲ್ಲ. ಇವತ್ತು ಕಳೆದ ಹನ್ನೊಂದು ವರ್ಷದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಏನು ಚರ್ಚೆನೇ ಇಲ್ಲ. ಅದಕ್ಕೆ ನಾನು ಈ ವೇದಿಕೆಯನ್ನು ಜಾಸ್ತಿ ರಾಜಕೀಯವಾಗಿ ಭಾಷಣವಾಗಿ ಮಾತನಾಡಕ್ ಹೋಗುದಿಲ್ಲ. ತಮ್ಮ ಗಮನಕ್ಕಿರ್ಲಿ, ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ತಮ್ಮ ಗಮನ ಸೆಳೆಯಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಎಲ್ಲರಿಗಿಂತ ಹೆಚ್ಚಾಗಿ ಇಲ್ಲಿ ನಮ್ಮ hungund ಇಳಕಲ್, ಅದರ ಜೊತೆಗೆ ನಮ್ಮ ಟೋಟಲ್ ನಮ್ಮ ಇರ್ತಕ್ಕಂಥ ರಿಜಿಸ್ಟರ್ಡ್ ವರ್ಕರ್ಸ್ ಏನ್ ನಾವು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ಏನ್ ಹೇಳ್ತೀವಿ, ಈ ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ನೂರ ಮೂವತ್ತು ಜನ ಇದ್ದಾರೆ. ನಾವು ಮ್ಯಾರೇಜ್ ಅಸಿಸ್ಟೆನ್ಸ್ ಸುಮಾರು ಆರ್ನೂರ ಐವತ್ತು ಜನಕ್ಕೆ ಮೂರು ಕೋಟಿ ತೊಂಬತ್ತು ಲಕ್ಷವರೆಗೆ ಕೊಟ್ಟಿದ್ದೇವೆ.
ಎಜುಕೇಶನ್ ಅಸಿಸ್ಟೆನ್ಸ್ ಸುಮಾರು ಮೂವತ್ತೈದು ಸಾವಿರದ ತೊಂಬತ್ತೇಳು ಮಕ್ಕಳಿಗೆ ಸುಮಾರು ಎಂಟು ಪಾಯಿಂಟ್ ಒಂಬತ್ತು ಕೋಟಿ, ಹೆಚ್ಚು ಕಮ್ಮಿ ಒಂಬತ್ತು ಕೋಟಿವರೆಗೆ ನಾವು ಬೆನಿಫಿಟ್ಸ್ ಗಳನ್ನ ಕೊಟ್ಟಿದ್ದೇವೆ. ಆ ಟೂಲ್ ಕಿಟ್ ಆಗಿರ್ಬೋದು, ಅವೆಲ್ಲ ಬೇರೆ ಬೇರೆ ಇದಾವೆ. ಇವು ಪ್ರಮುಖವಾಗಿರ್ತಕ್ಕಂಥ ನಾವು ಇವೆರಡು ಕಾರ್ಯಕ್ರಮ ಬಗ್ಗೆ ತಮಗೆ ಗಮನವನ್ನು ಸೆಳೀತಾ ಇದ್ದೀನಿ. ಸ್ಮಾರ್ಟ್ ಕಾರ್ಡ್ ಇಡೀ ಜಿಲ್ಲೆಯಲ್ಲಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಇದ್ರೆ, hungund ತಾಲೂಕು ಹಾಗೂ hungund ಹಾಗೂ ಇಳಕಲ್ ಸುಮಾರು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಇದ್ದಾರೆ. ಇಲ್ಲಿ ಮೊಬೈಲ್ ಹೆಲ್ತ್ ಯೂನಿಟ್ ಇಡೀ ಜಿಲ್ಲೆಗೆ ಮೂರು ಮೊಬೈಲ್ ಯೂನಿಟ್ಗಳನ್ನ ಕೊಟ್ಟಿದ್ದೇವೆ. ದಿನಕ್ಕೆ ಐವತ್ತರಂತೆ ಒಂದು ಗಾಡಿ, ಮೂರು ಗಾಡಿಗೆ ಕನಿಷ್ಠ ಪಕ್ಷ ನೂರ ಐವತ್ತು ಜನಕ್ಕೆ ಅವರು ಚೆಕಪ್ ಮಾಡಬೇಕು. ಇಲ್ಲಿವರೆಗೆ ಹತ್ತೊಂಬತ್ತು ಸಾವಿರದ ನೂರ ಎಂಬತ್ತೈದು ನಾವು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ ನಾವು ಚೆಕ್ ಮಾಡಿದ್ದೇವೆ ಅಂತ ಹೇಳಿ ತಮಗೆ ಇರ್ತಕ್ಕಂಥ ಮಾಹಿತಿಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇನ್ನ ಹಲವಾರು ಕಾರ್ಯಕ್ರಮಗಳಿದಾವೆ, ಹೇಳ್ತಾ ಹೋಗ್ಬೋದು. ಹೇಳೋಣ ಸಾಕಾಯ್ತಾ? ಆ ಒಂದೇ ಒಂದ್ ಹೇಳಿ ಮುಗಿಸ್ತೀನಿ. ಇದು ಮೋದಿ ಅವರು ಡಿಮಾನಿಟೈಸೇಷನ್ ಮಾಡಿದ್ರು, ಗೊತ್ತೈತಲ್ಲ ನಿಮಗೆ? ಗೊತ್ತಾಯ್ತಾ? ನೋಟ್ ಬಂದಿ ಮಾಡಿದ್ರು, ಗೊತ್ತೈತಿಲ್ಲ? ನೋಟ್ ಬಂದಿ ಮಾಡಿದಾಗ ರಾತ್ರಿ ರಾತ್ರಿ ಬಂದು ಜೋರಾಗಿ ಒದರಿಬಿಟ್ರು, ಮೇರೆ ಪ್ಯಾರೆ ದೇಶವಾಸಿಯೋ, ಮುझे पचास दिन का मोहलत दे दीजिए, यदि मेरे से कोई गलती हो गई, यदि मेरा कोई इरादा गलत निकल गया, इस देश जो सजा देगा उस सजा भुगतने के लिए मैं रेडी हूं ಅಂತ ಹೇಳಿದ್ರು. ಯಾರು ಹೇಳಿದ್ರಿ ಮಾತು? ಯಾರು ಹೇಳಿದ್ರು? ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟು. ಎಷ್ಟು? ಹದಿನಾರು ಲಕ್ಷದ ಮೂವತ್ತ್ ಮೂರು ಸಾವಿರ ಕೋಟಿ ನೋಟು, ಐನೂರು ರೂಪಾಯಿ ಸಾವಿರ ರೂಪಾಯಿ ನೋಟಿತ್ತು. ರಾತ್ರಿ ರಾತ್ರಿ ಮೋದಿ ಸಾಹೇಬರು ಬಂದು ಬಂದ್ ಮಾಡಿದ್ರು. ಬಂದ್ ಮಾಡಿ ಹೇಳಿರ್ತಕ್ಕಂಥ ಉದ್ದೇಶ ಏನು ಗೊತ್ತಾ? ಇದರಲ್ಲಿ ಕೋಟಾ ನೋಟ್ ಇದೆ, ಇದರಿಂದ ಭಯೋತ್ಪಾದನೆ ಆಗುತ್ತೆ, ಇದರಿಂದ ಭ್ರಷ್ಟಾಚಾರ ಜಾಸ್ತಿ ಇದೆ, ಅದಕ್ಕೆ ನೀವು ಈ ಕಾಲಾವಕಾಶ ಮಾಡಿಕೊಡಿ, ಎರಡು ಸಾವಿರ ರೂಪಾಯಿ ನೋಟನ್ನು ತರ್ತೀನಿ, ಇದರ ಮುಂದ್ಗಡೆ ಈ ದೇಶದಲ್ಲಿ ಭ್ರಷ್ಟಾಚಾರ ಆಗಿರ್ಲಿ, ಭಯೋತ್ಪಾದನೆ ಆಗಿರ್ಲಿ, ಕೋಟಾ ನೋಟು ಏನಿರೋದಿಲ್ಲ ಅಂತ ಹೇಳಿ ಪ್ರಾರಂಭ ಮಾಡಿದ್ರು. ಇವತ್ತಿಗೆ ನಾಲ್ಕರಿಂದ ಐದು ವರ್ಷ ಆಯ್ತು, ಎರಡು ಸಾವಿರ ರೂಪಾಯಿ ನೋಟು ಮಾರ್ಕೆಟ್ನಾಗೆ ಇಲ್ಲ. ಇದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ. ಈ ಎರಡು ಸಾವಿರ ರೂಪಾಯಿ ನೋಟ್ಗೋಸ್ಕರ ಹಳೆ ನೋಟು ಒತ್ತಿಟ್ಟಿ ಹೊಸ ನೋಟ್ ತಗೊಳ್ಳಿಕ್ಕೆ ಬಡವರು ರೈಲ ನಿಂತ್ಕೊಂಡು ನೂರ ಒಂದು ಜನ ಜೀವ ಕಳ್ಕೊಂಡ್ರು. ಒಬ್ಬ ಸಾಹುಕಾರ ಕೂಡ ಈ ದೇಶದಲ್ಲಿ ಜೀವ ಕಳ್ಕೊಳ್ಳಿಲ್ಲ. ಈ ಹೊಸ ನೋಟನ್ನ ಮಾಡ್ಲಿಕ್ಕೆ ನಲವತ್ತು ಸಾವಿರ ಕೋಟಿ ಖರ್ಚಾಯ್ತು. ಅದ್ರ ಬಗ್ಗೆ ಇಲ್ಲಿ ಚರ್ಚೆನೇ ಇಲ್ಲ. ನಲವತ್ತು ಸಾವಿರ ಕೋಟಿ ಹೋಗ್ಲಿ, ನೂರ ಒಂದು ಬಡವರು ಜೀವ ಹಾಳಾಯ್ತು. ಅದ್ರ ಬಗ್ಗೆ ಎಲ್ಲಿ ಒಂದಿನನೂ ಚರ್ಚೆ ಆಗಿಲ್ಲ. ಇರ್ಲಿ, ಇವತ್ತು ಎರಡು ಸಾವಿರ ರೂಪಾಯಿ ನೋಟ್ ಕೇಳ್ರಿ, ಮಾರ್ಕೆಟ್ನಾಗಿಲ್ಲ. ಇವತ್ತು ಐದ್ನೂರು ರೂಪಾಯಿ ನೋಟು ಸರ್ಕ್ಯುಲೇಷನ್ ಇರ್ತಕ್ಕಂಥದ್ದು ಸುಮಾರು ಮೂವತ್ತೇಳು ಪರ್ಸೆಂಟ್ ಫೇಕ್ ನೋಟ್ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಪಾರ್ಲಿಮೆಂಟ್ ನಲ್ಲಿ ಉತ್ತರ ಕೊಟ್ಟಿರ್ತಕ್ಕಂಥದ್ದು. ಅಂದ್ರೆ ಒಟ್ಟಾರೆ ಮೋದಿ ಸಾಹೇಬರು ಹನ್ನೊಂದು ವರ್ಷದಿಂದ ಬಂದ ಮೇಲೆ ಈ ದೇಶದ ಸ್ಥಿತಿಗತಿ ಪೂರಾ ಕಳಕ್ ಹೋಗ್ಬಿಟ್ಟತೆ. ಬಡತನ ರೇಖೆಯಲ್ಲಿ ಇರ್ತಕ್ಕಂಥ ಬಡವರು ಅತಿ ಬಡವರಾಗಿದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಹಂಗಾಗಿ ಇಡೀ ಭಾರತ ದೇಶದಲ್ಲಿ ಯಾವುದೇ ಒಂದು ರಾಜ್ಯ ನಂಬರ್ ಒನ್ ಇದೆ, ಕರ್ನಾಟಕ ರಾಜ್ಯ ಜಿ ಡಿ ಪಿ ನಲ್ಲಿ, ಜಿ ಎಸ್ ಟಿ ನಲ್ಲಿ, ಪರ್ ಕ್ಯಾಪಿಟಲ್ ಇನ್ಕಮ್ ನಲ್ಲಿ, ಎಫ್ ಡಿ I ನಲ್ಲಿ ಇಡೀ ಭಾರತ ದೇಶಕ್ಕೆ ಹೋಲಿಸ್ಕೊಂಡು ನೋಡಿದ್ರೆ ಯಾವುದೇ ಒಂದು ರಾಜ್ಯ ಇದ್ರೆ ಅದು ಕರ್ನಾಟಕ ರಾಜ್ಯ, ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ನಮ್ಮ ಕಾಶಪ್ಪನವ್ರು, ಅವ್ರ ತಂದೆ, ಅವ್ರ ತಾಯಿ, ಅವರು ಕೂಡ ಇಡೀ ಅವ್ರ ಜೀವನ, ಅವ್ರ ಮನೆತನ ಬಡವರಿಗಾಗಿ, ಕೂಲಿ ಕಾರ್ಮಿಕರಾಗಿ, ಶೋಷಿತ ವರ್ಗದ ಪರವಾಗಿ, ರೈತರ ಪರವಾಗಿ, ಯುವಕರ ಪರವಾಗಿ ಮುಡುಪಾಗಿ ಅವ್ರು ಹೋರಾಟ ಮಾಡ್ತಾನೆ ಇದ್ದಾರೆ. ಇವತ್ತು ಕಾಶಪ್ಪನವ್ರು ಇನ್ನ ನೋಡಕ್ ಘನವಾಗದ ಹುಡುಗ, ಮದುವೆ ಆಗ್ಬಿಟ್ಟಲ್ಲ. ನಮ್ ಕಡೆ ಒಂದು ಹುಡುಗಿ ಹುಡುಕಿದ್ವಿ, ಆತಗ ನಾಚಿಕಂತ ಅನ್ಸು. ನಾವು ಅವ್ರ ಪರವಾಗಿಲ್ಲ, ಅಕ್ಕನ ಪರವಾಗಿ ನೆನಪಿರ್ಲಿ ನಿಮಗೆ. ಹಾ, ಮತ್ತೆ ಇನ್ನ ಕೊಡ್ಬೇಕು ನಮ್ಮ ವರದಕ್ಷಿಣೆ ತೋಡ ಇನ್ನ ವಾಪಸ್ ಕೊಟ್ಟಿಲ್ಲ ಅಂತ ನಮಗೆ. ಇವತ್ತು ನಾನೊಬ್ಬ ಸಚಿವನಾಗಿದ್ದೀನಿ, ಅತ್ಯಂತ ಸ್ನೇಹಜೀವಿ, ಮೂಗಿನ ಮೇಲೆ ಸಿಟ್ಟಿದೆ, ಮನುಷ್ಯ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್. ಅವನು ಯಾವತ್ತೂ ಕಳೆದ ಬಹಳ ಒಂದು ಹದಿನೈದು ವರ್ಷ ನನಗೆ ಪರಿಚಯ ಇದ್ದಾರೆ. ಮನಸ್ಸಿನಾಗೊಂದು, ಬಾಯಾಗೊಂದು, ತಲೆಗೊಂದು ಯಾವತ್ತೂ ಇಲ್ಲ. ಏನಿದೆ ಹಂಗೆ ಕ್ಲೀನ್ ಆಗಿರ್ತಕ್ಕಂಥದ್ದು ಕಾಶಪ್ಪನವರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಭವಿಷ್ಯ ಇದೆ ಅವರಿಗೂ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ದೇವರು ಅವ್ರಿಗೆ ಕೂಡ ಒಳ್ಳೆ ಸ್ಥಾನಮಾನ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅವ್ರನ್ನ ಬೆಳೆಸ್ಬೇಕು, ಅವ್ರನ್ನ ಉಳಿಸ್ಬೇಕು. ಅವ್ರ ಜೊತೆಗೆ ಎಲ್ಲಾ ಕಷ್ಟ ಸುಖದಲ್ಲಿ ನನಗೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಟ್ಟಿದ್ದಾನೆ, ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತಿರ್ತೀನಿ. ನಿಮ್ಮೆಲ್ಲ ಆಶೀರ್ವಾದ ಅವ್ರಿಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.